Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಹೊರಗಡೆ ಹೋಗಬೇಕಿತ್ತು, ಒಂದು ಫಂಕ್ಷನ್ ಇತ್ತು, ಅಂದರೆ ದೇವ್ರ ಕಾರ್ಯದ್ದು ಫಂಕ್ಷನ್ನು. ನಾವು ಹೋಗ್ತಾ ಇರೋದು ನಾಗಮಂಗ್ಲದ ಹತ್ರ ಚೀಣ್ಯ ಬರುತ್ತಲ್ಲ, ಅಲ್ಲಿ ಸೋಮನಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಒಂದು ಅಲ್ಲಿ ದೇವ್ರ ಕಾರ್ಯ ಇತ್ತು, ನಮ್ಮ ಚಿಕ್ಕತ್ತೆ ಮನೆಯವರು ಮಾಡ್ತಾಯಿದ್ರು. ಜೊತೆಗೆ ನಮ್ಮ ಯಜಮಾನ್ರು ಅಲ್ಲಿ ಒಂದು ಹರಕೆನ ಅಂದ್ಕೊಂಡಿದ್ರು. ಏನಂತಂದರೆ ಅಲ್ಲಿ ಬಂದಿದ್ದ ಜನಕ್ಕೆಲ್ಲ ಪ ನೀರು ಮಜ್ಜಿಗೆ ಪಾನಕ ಮತ್ತು ಮಜ್ಜಿಗೆನ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅದಕ್ಕೇ ಬೆಳಗ್ಗೆ ಬೇಗನೆ ಎದ್ದು ನೋಡ್ತಾ ಇರ್ಬೋದು, ಇನ್ನೂ ಕತ್ಲಿದೆ, ಇನ್ನೂ ಯಾರೂ ಎದ್ದಿಲ್ಲ ಹೊರಗಡೆ. ಈಗ ಬಂದು ಬಾಗಿಲೆಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಬೇಗ ಬೇಗ ಹೊರಡೋಕ್ಕೆ ಅಂತ ಹೇಳ್ಬಿಟ್ಟು. ನಾಲ್ಕೂವರೆ ಆಗಿದೆ, ಕತ್ಲಿತ್ತು ಇನ್ನೂ, ಸ್ವಲ್ಪ ಭಯ ಆಗ್ತಾಯಿತ್ತು. ನಮ್ಮ ಯಜಮಾನ್ರು ಬಂದು ನಿಂತ್ಕೊಂಡಿದ್ರು. ಅದಾದಮೇಲೆ ಬಾಗಿಲೆಲ್ಲ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಇವಾಗ ಗುಡಿಸ್ಕೊಂಡು ಬೇಗ ಬೇಗ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಯಜಮಾನ್ರು ನೀರೆಲ್ಲ ತಗೊಟ್ರು, ಬೇಗ ಬೇಗ ಆಗಲಿ ಕತ್ತಲೆ ಐತಲ್ಲ ಅದಕ್ಕೋಸ್ಕರ ನೀರೆಲ್ಲ ತಗೊಟ್ರು. ನಾನು ಬೇಗ ಬೇಗ ಎಲ್ಲ ತೊಳ್ಕೊಂಡು ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ನಾವು ಎಲ್ಲೆಲ್ಲಿಗೆ ಹೋಗಿದ್ವಿ, ಏನೇನು ಮಾಡಿದ್ವಿ, ಯಾವ ಥರ ಪಾನಕ ಮಜ್ಜಿಗೆ ಎಲ್ಲ ಹಂಚಿದ್ವಿ ಅಂತ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ಈ ಪುಟಾಣಿ ರಂಗೋಲಿ ಡಿಸೈನ್ನ ಒಂದು ಸಲ ನೋಡ್ಕೊಬನ್ನಿ. ರಂಗೋಲೆಲ್ಲ ಹಾಕ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶ್ ಆಗಿ ಬಂದೆ. ಫ್ರೆಶ್ ಆಗಿ ಬಂದು ಈ ಡ್ರೆಸ್ನ ಚೂಸ್ ಮಾಡ್ಕೊಂಡಿದ್ದೀನಿ, ಹಾಕ್ಕೊಂಡು ಹೋಗೋಣ ಅಂತ. ಸ್ವಲ್ಪ ಲೈಟ್ ವೆಯ್ಟಾಗಿ ಇರೋದನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈ ಓಲೆನ ಕಾಂಬಿನೇಷನ್ ಆಗಿ ತೊಗೊಂಡಿದ್ದೀನಿ. ಯಾಕಂದರೆ ಬಿಸಿಲಲ್ವಾ, ಸ್ವಲ್ಪ ಸ್ವೆಟ್ ಆಗ್ತಾ ಇರ್ತೀವಿ, ಅದಕ್ಕೋಸ್ಕರ ಸಿಂಪಲಾಗಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ನ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡು ನಾನು ಫ್ರೆಶ್ ಆಗಿ ಬಂದು ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ನಾನು ರೆಡಿಯಾಗಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಇವಾಗ ಪೂಜೆ ಮಾಡೋದಷ್ಟೇ. ಇವಾಗ ಪೂಜೆ ಎಲ್ಲಿಗಾರು ಹೊರ್ಗಡೆ ಹೋಗಬೇಕಾದ್ರೆ ಮೊದಲಿಗೆ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಹೊರಡೋದು. ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿಬಿಟ್ಟು ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನನ್ನ ನಾದಿನಿ ಮತ್ತು ನನ್ನ ಅಳಿಯ ಇಬ್ಬರೂ ಬಂದರು. ಅವರೂ ದೇವರಿಗೆ ನಮಸ್ಕಾರ ಹಾಕ್ತಾಯಿದ್ರು ಬಂದು. ನೋಡ್ತಾ ಇರ್ಬೋದು, ಇದು ನಮ್ಮ ಅಕ್ಕನ ಮಗ, ನಮ್ಮಮ್ಮ, ನಮ್ಮ ಯಜಮಾನ್ರು ಎಲ್ಲ ರೆಡಿಯಾಗಿದ್ದಾರೆ. ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ಸುಮಾರು ಅವ್ರು ಬರೋಷ್ಟರಲ್ಲಿ ಒಂದು ಏಳು ಗಂಟೆ ಆಯಿತು. ನಾವು ನಾಲ್ಕೂವರೆಲಿ ಎದ್ದಿದ್ದಕ್ಕೆ ಏಳು ಗಂಟೆಗೆ ಕೆಲಸ ಮುಗೀತು. ನೋಡ್ತಾ ಇರ್ಬೋದು, ಇವನು ನನ್ನ ಅಳಿಯ, ಅವನು ಬಂದ, ಮತ್ತು ನನ್ನ ನಾದಿನಿನೂ ಬಂದರು ರೆಡಿಯಾಗಿ. ಇವಾಗ ಹೊರಡೋದು ಒಂದೇ, ಎಲ್ಲ ರೆಡಿ ಆಗಿಬಿಟ್ಟು ಅಕ್ಕನ ಮಗನಿಗೆ ಸ್ವಲ್ಪ ಹಾಲೆಲ್ಲ ಕಾಯಿಸಿ ಕುಡಿಸ್ಕೊಂಡು ಅವನಿಗೆ, ಯಾಕಂದರೆ ಅವ್ನು ಚಿಕ್ಕವನಲ್ಲ, ಅದಕ್ಕೋಸ್ಕರ ಕುಡಿಸ್ಕೊಂಡು ಅಮ್ಮರಿಗೆಲ್ಲ ಕಾಫಿ ಎಲ್ಲನೂ ಕಾಯಿಸ್ಕೊಟ್ಟು ಕುಡ್ದಾದ್ಮೇಲೆ ಇವಾಗ ಒಂದು ಏಳು ಗಂಟೆ ಆಗಿದೆ, ಹೊರಟಿದ್ದೀವಿ. ಸ್ವಲ್ಪ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಯಾಕಂತಂದರೆ ಅಲ್ಲಿ ದೇವಸ್ಥಾನದ ಹತ್ರ, ಸೋಮನಾಳಮ್ಮ ದೇವಸ್ಥಾನದ ಹತ್ರ ನೀರು ಮಜ್ಜಿಗೆ ಪಾನಕ ಮತ್ತು ಮಜ್ಜಿಗೆನ ಕೊಡ್ತೀವಿ ಅಂತ ಅಂದ್ಕೊಂಡಿದ್ರಲ್ಲ ನಮ್ಮ ಯಜಮಾನ್ರು, ಅದಕ್ಕೋಸ್ಕರ ಸ್ವಲ್ಪ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ. ಸ್ವಲ್ಪ ಹಂಗಾದ್ರೂ ಏಳು ಗಂಟೆ ಆಗೇ ಹೋಯ್ತು. ನೋಡ್ತಾ ಇರ್ಬೋದು, ನಮ್ಮ ಅಕ್ಕನ ಮಗ ನನ್ನ ಮಗ ಇಬ್ಬರೂ ಯಾವ ರೀತಿ ನಿಂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಮೊದಲಿಗೆ ನಾವು ಬಂದಿದ್ದು ನಮ್ಮ ಗ್ರಾಮ ದೇವರು ಮಳಗ್ನಪ್ಪಂಗೆ. ನಾವು ಮಳಗ್ನಪ್ಪ ಮಳಗ್ನಪ್ಪ ಅಂತ ಕರಿತೀವಿ, ಅದ್ರ ದೇವ್ರ ಹೆಸರು ಚೆನ್ನಕೇಶ್ವರ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದ್ವಿ, ಅಲ್ಲಿ ಬಾಗ್ಲಾಕಿತ್ತು, ಅಂದರೆ ಡೋರೆಲ್ಲ ಓಪನ್ ಇರಲಿಲ್ಲ. ನಾವು ಕಾಲು ತೊಳ್ಕೊಂಡು ಹೊರಗಡೆನೇ ನಮಸ್ಕಾರ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಅಲ್ಲಿ ನಂದಿ ಬಾಟ್ಲು ಐತೆ. ಈ ಹೂವನ್ನು ನಾವು ನಂದಿ ಬಾಟ್ಲು ಹೂವು ಅಂತ ಕರಿತೀವಿ. ಹೂವು ಎಲ್ಲ ತಿತ್ಕೊಂಡು ನಾನು ನನ್ನ ನಾದಿನಿ ಇಬ್ಬರೂ ಅಲ್ಲಿ ಹೊರಗಡೆನೇ ಇಟ್ಟು ಅಲ್ಲಿ ನಮಸ್ಕಾರ ಹಾಕೋತಾ ಇದ್ದೀವಿ. ಓಪನ್ ಇರಲಿಲ್ವಲ್ಲ ಬಾಗಿಲು, ಅದಕ್ಕೋಸ್ಕರ ಹೊರಗಡೆನೇ ಕುಂಕುಮ ಎಲ್ಲ ಇಟ್ಕೊಂಡು ನಮಸ್ಕಾರ ಹಾಕೋತಾ ಇದ್ದೀವಿ. ನಾವು ಗಂಧಕಡ್ಡಿ ಮತ್ತು ಕರ್ಪೂರನ ತಗೊಂಡೋಗಿದ್ವಿ, ಬಾಗಿಲು ಓಪನ್ ಇದ್ದರೆ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಆದರೆ ಓಪನ್ ಇರಲಿಲ್ವಲ್ಲ, ಈ ಥರ ಹೊರಗಡೆನೇ ಕರ್ಪೂರ ಮತ್ತು ಗಂಧಕಡ್ಡಿನ ಹಚ್ಚೋಕ್ಕೆ ಮಾಡಿದ್ರಲ್ಲ, ಅಲ್ಲೇ ಹಚ್ತಾ ಇದ್ದೀವಿ. ಎಲ್ಲರೂ ಪೂಜೆ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡಾದ್ಮೇಲೆ ಅಲ್ಲಿಂದ ನಾವು ನಮ್ಮ ಅಪ್ಪನ ಮನೆಗೆ ಬಂದ್ವಿ. ಅಮ್ಮ ಇದ್ರಲ್ಲ, ಅಮ್ಮನ್ನು ಬಿಟ್ಬಿಟ್ಟು ಅಲ್ಲೇ ತಿಂಡಿ ತಿಂದ್ಕೊಂಡು ಈಗ ಅಲ್ಲಿಗೆ ಮಜ್ಜಿಗೆ ಪಾನಕ ಎಲ್ಲ ಮಾಡೋಕ್ಕೆಲ್ಲ ಪಾತ್ರೆ ಬೇಕಿತ್ತು. ಅಮ್ಮ ಪಾತ್ರೆ ಎಲ್ಲ ಎತ್ಕೊಟ್ರು, ಮೇಲ್ಗಡೆ ಅಟ್ಟದ ಮೇಲಿಂದ ಎಲ್ಲನೂ ಎತ್ಕೊಟ್ಟು ಇವಾಗ ಅದೆಲ್ಲನೂ ಮಡ್ಕೋತಾ ಇದ್ದೀವಿ. ಅಲ್ಲೇ ತಿಂಡಿ ಎಲ್ಲ ತಿಂದ್ಕೊಂಡು ನಮ್ಮಮ್ಮನ್ನು ಬಿಟ್ಬಿಟ್ಟು ಅಪ್ಪನ್ನು ಮಾತಾಡಿಸ್ಕೊಂಡು ಅಕ್ಕನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೊರಡ್ಬೇಕಾದ್ರೆ ನಮಗೆ ಬೆಲ್ಲ ಬೇಕಿತ್ತು, ಅಂದರೆ ಪಾನಕ ಮಾಡೋಕ್ಕೆಲ್ಲ ಬೆಲ್ಲ ಬೇಕಿತ್ತಲ್ಲ. ಇಲ್ಲಿ ಕೊಪ್ಪದ ಹತ್ರ ನಿಲ್ಲಿಸ್ಬಿಟ್ಟು, ಅಲ್ಲಿ ಸಿಟಿ ಅದು ಕೊಪ್ಪ, ಅಲ್ಲಿ ನಿಲ್ಲಿಸ್ಬಿಟ್ಟು ಇವಾಗ ನಾವು ಬೆಲ್ಲನ ತಗೋತಾ ಇದ್ದೀವಿ. ಇಲ್ಲಿ ಬೆಲ್ಲ ಇದೆಯಲ್ಲ, ಈ ಥರ ಅಚ್ಚು, ಅದನ್ನು ಆ ಥರ ಪಿಂಡಿ ಮಾಡಿದ್ರೆ ನಾವು ಬೆಲ್ಲದ ಪಿಂಡಿ ಅಂತೀವಿ, ಒಂದು ಪಿಂಡಿ ಅಂತಂತ ಕರಿತೀವಿ ಅದನ್ನು. ಅದನ್ನು ತಗೊಂಡು ಅಜ್ಜಿ ಹತ್ರ, ಅದಾದಮೇಲೆ ಮೊಸರು ತೊಗೊಂಡ್ವಿ. ಯಾಕಂದರೆ ಮಜ್ಜಿಗೆನೂ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಕೊಪ್ಪದಲ್ಲೇ ಈ ಥರ ಮಜ್ಜಿಗೆ ಇದು ಮೊಸರು ಪ್ಯಾಕೆಟೆಲ್ಲ ತಗೊಂಡು ನಾವು ಸೋಮನಾಳಮ್ಮನ ದೇವಸ್ಥಾನ ಹತ್ರ ಬಂದ್ವಿ. ಬಂದು ಇವಾಗ ಕಾರಲ್ಲಿ ಇದ್ದದ್ದೆಲ್ಲನೂ ಎತ್ಕೊಂಡು ಹೋಗ್ತಾಯಿದ್ದೀವಿ. ಪಾತ್ರೆ ಮತ್ತು ಮೊಸರು ಪ್ಯಾಕೆಟು, ಅದಾದಮೇಲೆ ಕರ್ಬೂಜ ಎಲ್ಲ ತೊಗೊಂಡೋಗಿ ಅಲ್ಲಿ ಒಂದು ನೆರಳಲ್ಲಿ ದೇವಸ್ಥಾನದ ಹತ್ರ ಇಟ್ಕೊಂಡು ಮೊದಲಿಗೆ ಇಲ್ಲಿ ಪಾತ್ರೆ ಎಲ್ಲನೂ ತೊಳ್ಕೊತಾ ಇದ್ದೀವಿ. ಈ ಥರ ನೀಟಾಗಿ ಪಾತ್ರೆ ಎಲ್ಲ ತೊಳ್ಕೊಬಿಟ್ರೆ ಪಾನಕ ಮಜ್ಜಿಗೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಬೋದು ಅಂದ್ಬಿಟ್ಟು ಮೊದಲಿಗೆ ನಾನು ನನ್ನ ನಾದಿನಿ ತೊಳೆದು ಇಟ್ಕೊಂಡ್ವಿ. ತೊಳೆದು ಇಟ್ಕೊಂಡಾದಮೇಲೆ ಇಲ್ಲಿ ನನ್ನ ಅಳಿಯ ಮತ್ತು ನಮ್ಮ ಯಜಮಾನ್ರು ಪಾನಕಕ್ಕೆ ಕರ್ಬೂಜ ಎಲ್ಲನೂ ಈ ಥರ ನೀಟಾಗಿ ಕಟ್ ಮಾಡ್ಕೋತಾ ಇದ್ದಾರೆ. ಇವರು ನಮ್ಮ ಚಿಕ್ಕತ್ತೆ, ಅವ್ರದ್ದೇ ಫಂಕ್ಷನ್ನು ದೇವಸ್ಥಾನ ಹತ್ರ ಮಾಡ್ತಾಯಿರೋದು. ಅಪ್ಪ ಅಮ್ಮ ಇಬ್ಬರೂ ಹೇಳ್ಕೊಡ್ತಾಯಿದ್ರು, ಈ ಥರ ಮಾಡಿ ಈ ಥರ ಮಾಡಿ ಅಂತೇಳ್ಬಿಟ್ಟು ಅವರು ಪಾನಕಕ್ಕೆ ರೆಡಿ ಮಾಡ್ತಾಯಿದ್ರೆ, ಇಲ್ಲಿ ನಾನು ನನ್ನ ನಾದಿನಿ ಇಬ್ಬರೂ ಮಜ್ಜಿಗೆಗೆ ರೆಡಿ ಮಾಡ್ತಾಯಿದ್ವಿ. ಮೊದಲಿಗೆ ಪ್ಯಾಕೆಟೆಲ್ಲನೂ ನೀರಲ್ಲಿ ತೊಳ್ಕೊಂಡು ಈ ಥರ ನನ್ನ ನಾದಿನಿ ನಾನು ಇಬ್ಬರೂ ಮಜ್ಜಿಗೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ನನ್ನ ನಾದಿನಿ ಮೊಸರು ಪ್ಯಾಕೆಟ್ ಎಲ್ಲನೂ ಒಡ್ಕೊಂಡು ಹಾಕ್ತಾಯಿದ್ರು. ನಾನು ನೀರು ತಂದು ಈ ಥರ ರೆಡಿ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ತುಂಬಾ ಒಂದು ಐದು ಅರ್ಬಿ ಹಿಡಿಯುತ್ತೆ, ಅಂತಂದರೆ ಐದು ಬಿಂದಿಗೆ ಹಿಡಿಯುತ್ತೆ ಇದು. ಅಷ್ಟು ಮಜ್ಜಿಗೆನ ಮಾಡಿದ್ವಿ. ಆ ಮಜ್ಜಿಗೆ ಎಲ್ಲ ಮಾಡಾದಮೇಲೆ ಇವಾಗ ಪಾನಕಕ್ಕೆ ಬೆಲ್ಲನ ಕಟ್ ಮಾಡಬೇಕಿತ್ತು. ಟೈಮ್ ಆಗುತ್ತೆ ಒರ್ಕೊಂಡು ಬೆಲ್ಲನ ಕುತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಕಲ್ಲನ್ನ ತೊಳ್ಕೊಂಡು ಈ ಬೆಲ್ಲ ಇರುತ್ತಲ್ಲ ಅಚ್ಚು ಬೆಲ್ಲ, ಅದನ್ನೆಲ್ಲನೂ ಸಣ್ಣದಾಗೆ ಈ ಥರ ಕೆಚ್ಕೋತಾ ಇದ್ದೀನಿ. ನನ್ನ ನಾದಿನಿ ಒಂದೊಂದೇ ಅಚ್ಚನ್ನ ತೆಗ್ದು ಹಾಕ್ತಾಯಿದ್ರು. ಈ ಥರ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಸಣ್ಣದಾಗೆ ಈ ಥರ ಕಲ್ಲಲ್ಲಿ ಕೆಚ್ಕೊಂಡು ನೀಟಾಗಿ ಅದನ್ನು ಪಾನಕಕ್ಕೆ ಒಳಗಡೆ ಹಾಕಿ ರೆಡಿ ಆಯಿತು. ಪಾನಕ ಮಜ್ಜಿಗೆ ಎರಡೂ ರೆಡಿ ಆಯಿತು. ರೆಡಿ ಆದಮೇಲೆ ಇದನ್ನು ದೇವಸ್ಥಾನದ ಹತ್ರ ತಗೊಂಡೋಗ್ಬಿಟ್ಟು ಇವಾಗ ನನ್ನ ನಾದಿನಿ ನನ್ನ ಅಳಿಯ ಇಬ್ಬರೂ ಅರ್ಶಿನ ಕುಂಕುಮನ ಇಡ್ತಾಯಿದ್ದಾರೆ. ಇದೇ ನೋಡಿ ಸೋಮನಾಳಮ್ಮನ ದೇವಸ್ಥಾನ. ಎಷ್ಟು ಜನ ಇದ್ದರು ಅಂದರೆ ತುಂಬಾ ಜನ ಇದ್ದರು. ದೇವರ ಹರಕೆ ಆಗಿರೋದ್ರಿಂದ ಮೊದಲಿಗೆ ದೇವಸ್ಥಾನದ ಮುಂದೆ ಇಟ್ಬಿಟ್ಟು ಅಲ್ಲಿ ಅರ್ಶಿನ ಕುಂಕುಮನ ಇಟ್ಟು ಆಮೇಲೆ ದೇವ್ರ ಪ್ರಸಾದ ಅಂತ ಹಂಚೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಮೊದಲಿಗೆ ಪ್ರಸಾದಕ್ಕೆಲ್ಲ ಅರ್ಶಿನ ಕುಂಕುಮನ ಇಟ್ಬಿಟ್ಟು ಇವಾಗ ಈ ಪಾತ್ರೆ ಎಲ್ಲನೂ ದೊಡ್ಡ ಪಾತ್ರೆ ಅಲ್ವಾ, ಅದನ್ನು ದೇವಸ್ಥಾನದೊಳಗಡೆ ತಗೊಂಡೋಗಿ ನಾವು ತೀರ್ಥ ಹಾಕ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಅಲ್ಲಿ ಅಲ್ಲಿದ್ದಿದ್ದ ಐನೋರು ಒಂದೊಂದು ಗ್ಲಾಸಲ್ಲಿ ಹಾಕ್ಕೊಂಡು ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎರಡೂ ಈ ಥರ ಹಾಕ್ಕೊಂಡು ತೊಗೊಂಡೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅದರೊಳಗಡೆ ತೀರ್ಥ ಹಾಕಿ ಕೊಡ್ತಾರೆ. ದೇವಸ್ಥಾನ ನಮಸ್ಕಾರ ಹಾಕ್ಕೊಂಡು ತೀರ್ಥ ಹಾಕಿಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ನಾವು ಇವಾಗ ಹೊರಟ್ವಿ ದೇವಸ್ಥಾನದೊಳಗಡೆ ನಮಸ್ಕಾರ ಹಾಕೋಣ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗಂತೂ. ಅಲ್ಲಿ ಒಳಗಡೆ ವೀಡಿಯೋ ಮಾಡೋಂಗಿರ್ಲಿಲ್ಲ, ಹಂಗೆ ಹೊರಗಡೆ ಒಂದು ಫೋಟೋನ ತಕ್ಕೊಂಡು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇದೇ ಸೋಮನಾಳಮ್ಮ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನಮಗೂ ತುಂಬಾ ಖುಷಿ ಆಯಿತು, ಚೆನ್ನಾಗೂ ದರ್ಶನ ಆಯಿತು. ಅದಾದಮೇಲೆ ಅಲ್ಲಿಂದ ತೀರ್ಥ ಹಾಕಿಸ್ಕೊಬಂದು ಪ್ರಸಾದಕ್ಕೆ ಅಂದರೆ ಅಲ್ಲಿ ಮಾಡಿದ್ವಲ್ಲ ಪಾನಕ ಮಜ್ಜಿಗೆ ಎರಡಕ್ಕೂ ಹಾಕಿದ್ವಿ. ಅದಾದಮೇಲೆ ಎಲ್ಲರೂ ಈ ಥರ ಪೂಜೆ ಮಾಡ್ತಾಯಿದ್ವಿ. ಯಾಕಂದರೆ ದೇವ್ರ ಪ್ರಸಾದ ಅಲ್ವಾ, ನಾವು ಮಾಡ್ತಾಯಿರೋದ್ರಿಂದ ಫಸ್ಟು ಪೂಜೆ ಮಾಡೋಣ ಅಂತೇಳ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನಾದಿನಿ, ಅಳಿಯ, ಅಪ್ಪ, ಅಮ್ಮ, ನನ್ನ ಮಗ ಮೂರು ಜನನೂ ಮತ್ತು ಎಲ್ಲರೂ ಪೂಜೆನ ಮಾಡಿಬಿಟ್ಟು ಇವಾಗ ಎಲ್ಲರೂ ಹಂಚೋಕ್ಕೆ ಶುರು ಮಾಡಿದ್ವಿ.
ಒಂದು ಐದು ಐದು ಬಿಂದಿಗೆ ಇಡ್ಸುತ್ತೆ ಅವೆರಡೂ. ಜಾಸ್ತಿನೇ ಮಾಡಿದ್ವಿ. ಎಲ್ಲ ಜನನೂ ಬಂದು ಬಿಸಿಲಾಗಿರೋದಕ್ಕೂ ಅದಕ್ಕೂ ತುಂಬಾ ಖುಷಿ ಪಡ್ಕೊಂಡು ಕುಡ್ಕೊಂಡು ಹೋದರು. ನಮಗೂ ಖುಷಿ ಆಯಿತು. ನಮ್ಮ ಯಜಮಾನ್ರು ಈ ಥರ ಅಂದ್ಕೊಂಡಿರೋದು ನಮಗೆ ಒಂಥರ ಖುಷಿ ಆಯಿತು. ಈ ಥರ ಕೆಲಸ ಮಾಡ್ತಾಯಿರೋದು, ಈ ಥರ ಹರಕೆ ಮಾಡ್ಕೊಂಡಿರೋದು ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು, ನನ್ನ ನಾದಿನಿ ಸ್ವಲ್ಪ ಹೊತ್ತು, ನನ್ನ ಅಳಿಯ ಮತ್ತು ನಮ್ಮ ಯಜಮಾನ್ರು ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ತು ಹಂಚಿದ್ವಿ. ಯಾಕಂದರೆ ಬಗ್ಗಿ ಕೊಡೋದ್ರಿಂದ ಸ್ವಲ್ಪ ಸೊಂಟ ನೋವು ಬರುತ್ತಲ್ಲ, ಅದಕ್ಕೋಸ್ಕರ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೊತ್ತು ಅಂತೇಳ್ಬಿಟ್ಟು ಲೋಟ ಎಲ್ಲ ಕೊಟ್ಟು ಕೊಡೋದೊಬ್ಬರು, ಮತ್ತು ನೀರು ಮಜ್ಜಿಗೆ ಪಾನಕ ಒಬ್ಬರು, ನೀರು ಮಜ್ಜಿಗೆ ಒಬ್ಬರು, ಈ ಥರ ಹಂಚಿದ್ವಿ. ಮಕ್ಕಳಿಂದ ಹಿಡಿದು ದೊಡ್ಡೋರಿಂದ ಹಿಡಿದು ಈ ಬಿಸಿಲಿಗೂ ಅದಕ್ಕೂ ತುಂಬಾ ಖುಷಿ ಪಡ್ಕೊಂಡು ಕುಡ್ಕೊಂಡು ಆರಾಮಾಗಿ ಈಸ್ಕೊಂಡು ಹೋದರು. ಸುಮಾರು ಒಂದೂವರೆ ಗಂಟೆ ಕೊಟ್ಟಿದ್ದೀವಿ, ಖಾಲಿ ಮಾಡಿದ್ದೀವಿ. ಅದೆಲ್ಲ ಆದಮೇಲೆ ಪಾನಕ ಮಜ್ಜಿಗೆ ಮತ್ತು ದೇವ್ರ ನಮಸ್ಕಾರ ಎಲ್ಲ ಹಾಕೊಂಡು ಆದಮೇಲೆ ಇವಾಗ ನಾವು ನಮ್ಮ ಕಾರ್ನ ಪೂಜೆ ಮಾಡ್ಸೋಣ ಅಂತ ಬಂದ್ವಿ. ಇವಾಗ ಬಂದರು ಐನೋರು, ಒಂದು ಎರಡು ಗಂಟೆ ಹಂಗೆ ಬರ್ತೀನಿ ಅಂತ ಹೇಳಿದರು. ಅವರು ಇವಾಗ ಬಂದರು. ಯಾಕೆ ನಮ್ಮದು ಹೊಸ ಕಾರ್ ಆಗಿರೋದ್ರಿಂದ, ಇದು ನಮ್ಮ ಅತ್ತೆ ಮನೆ ಅಂದರೆ ಅಪ್ಪನ ಮನೆ ದೇವರಾಗಿರೋದ್ರಿಂದ ಇಲ್ಲೂ ಪೂಜೆ ಮಾಡಿಸ್ತೀವಿ ಅಂತ ಹೇಳಿದರು, ಹೊಸ ಕಾರು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ಸೋಣ ಅಂತ ಬಂದಿದ್ದೀವಿ. ಇವಾಗ ಅವರೂ ಬಂದು ನೀಟಾಗಿ ಪೂಜೆ ಎಲ್ಲನೂ ಮಾಡಿಕೊಟ್ರು ನಮ್ಮ ಕಾರ್ಗೆ. ನೋಡ್ತಾ ಇದ್ರಲ್ಲ, ನಮಗಂತೂ ತುಂಬಾ ಖುಷಿ ಆಯಿತು. ನಿಧಾನಕ್ಕೆ ನೀಟಾಗಿ ಮಾಡಿಕೊಟ್ರು. ಅಲ್ಲಿ ಪೂಜೆ ಎಲ್ಲನೂ ಕಾರ್ಗೆಲ್ಲ ಮುಗಿಸ್ಕೊಂಡು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ನಮ್ಮ ಚಿಕ್ಕತ್ತೆ ಮನೆ ಫಂಕ್ಷನ್ನು ಅಂತ ಹೇಳಿದ್ನಲ್ಲ, ಅವರು ದೇವ್ರ ಕಾರ್ಯ ಮಾಡಿದರು. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲೂ ಊಟ ಎಲ್ಲ ಮಾಡಿಕೊಂಡು ಅವ್ರನ್ನೂ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಾವು ಹೊರಟ್ವಿ. ಅಲ್ಲೆಲ್ಲ ವೀಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ ನಾನು. ಅದಾದಮೇಲೆ ನಾವು ಮತ್ತೆ ಚಿಕ್ಕೋನಹಳ್ಳಿಗೆ ಬಂದ್ವಿ. ಚಿಕ್ಕೋನಹಳ್ಳಿಗೆ ಬಂದು ಅಲ್ಲಿ ಪಾತ್ರೆ ಎಲ್ಲ ತೊಗೊಂಡೋಗಿದ್ವಲ್ಲ ಪಾನಕ ಮಜ್ಜಿಗೆ ಎಲ್ಲ ಮಾಡೋಕ್ಕೆ, ಅದನ್ನು ಕೊಟ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮಮ್ಮ ಅದೆಲ್ಲ ಈಸ್ಕೊಂಡು ಇವಾಗ ನನಗೆ ನುಗ್ಗೆ ಸೊಪ್ಪನ್ನ ತಿತ್ಕೊಡ್ತಾ ಇದ್ದಾರೆ. ನುಗ್ಗೆ ಸೊಪ್ಪು ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡು ಹೋಗ್ಬಿಟ್ಟು ನುಗ್ಗೆ ಸೊಪ್ಪು ಮತ್ತು ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ರು. ಅದೆಲ್ಲನೂ ತೊಗೊಂಡು ಇವತ್ತು ಅಮಾವಾಸ್ಯೆ ಬೇಗ ಬೇಗ ಹೊರಡಿ ನೀವು ಅಂತ ಅಂದ್ಬಿಟ್ಟು ಬೇಗನೆ ಕಳಿಸ್ಕೊಟ್ರು. ಇವತ್ತು ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ನಾವು ಹೊರಟ್ಬಿಟ್ವಿ ಅಲ್ಲಿಂದ ಬೆಂಗಳೂರಿಗೆ. ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಅನಿಸುತ್ತೆ, ನಾಲ್ಕೂವರೆ ಅಷ್ಟರಲ್ಲಿ ಬಿಟ್ವಿ. ಅಲ್ಲಿ ನಾವು ಬೆಂಗಳೂರು ಬರೋ ಅಷ್ಟರಲ್ಲಿ ಏಳುವರೆ ಆಗಿತ್ತು. ಏಳುವರೆಗೆ ನಾವು ಬೆಂಗಳೂರಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಅಲ್ಲಿಂದ ಕಾರಲ್ಲಿ ಇದ್ದಿದ್ದೆಲ್ಲನೂ ಎತ್ಕೋತಾ ಇದ್ದೀವಿ. ಪೂಜೆ ಮಾಡಿಸಿದ್ದು ಹಣ್ಣು ಕಾಯಿ ಹೂವೆಲ್ಲ ಎತ್ಕೊಂಡು ಅದಾದಮೇಲೆ ನಮ್ಮಮ್ಮ ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಕಾಯಿ ಸೊಪ್ಪು ಎಲ್ಲನೂ ಕೊಟ್ಕೊಳ್ಸಿದ್ರು. ಅದೆಲ್ಲನೂ ತಗೊಂಡು ಹೋಗ್ತಾ ಇದ್ದೀವಿ ಕಾರಿಂದ. ನಾನು ತಗೊಂಡೋದೆ. ಅದಾದಮೇಲೆ ನಮ್ಮ ಯಜಮಾನ್ರು ಈ ಥರ ಕಾಯಿ ಮೂಟೆನ ತಗೊಬರ್ತಾ ಇದ್ದಾರೆ. ಯಾಕಂದರೆ ಕಾಯಿ ಮೂಟೆ ಎಲ್ಲ ಎತ್ತೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಅವರನ್ನೇ ತಂದು ಇಡ್ತಾಯಿದ್ರು. ತುಂಬ ಸುಸ್ತಾಗ್ಬಿಟ್ಟಿತ್ತು, ಬೆಳಗ್ಗೆ ಹೋಗಿದ್ದಲ್ಲ, ತುಂಬ ಸುಸ್ತಾಗಿತ್ತು. ಅವರೂ ಹೋಗಿ ಫ್ರೆಶ್ ಅಪ್ ಆಗೋಕ್ಕೆ ಹೋದರು ನಮ್ಮ ಯಜಮಾನ್ರು. ನೋಡ್ತಾ ಇರ್ಬೋದು, ಇದೆಲ್ಲನೂ ನಮ್ಮಮ್ಮ ಕೊಟ್ಕೊಳ್ಸಿದ್ದಾರೆ. ಅದೆಲ್ಲನೂ ಎತ್ತಿಟ್ಬಿಟ್ಟು ನಾನು ಫ್ರೆಶ್ ಆಗಿ ನನ್ನ ಮಗನೂ ಫ್ರೆಶ್ ಆದ. ಅವನು ಸ್ವಲ್ಪ ಕಣ್ಣೆಲ್ಲ ಉರಿ ಅಂತ ಹೇಳ್ತಾ ಇದ್ದ, ಅದಕ್ಕೋಸ್ಕರ ಅವನು ಫ್ರೆಶ್ ಆದಮೇಲೆ ಇವಾಗ ಹರಳೆಣ್ಣೆನ ಹಚ್ಕೊಡ್ತಾ ಇದ್ದೀನಿ. ಎಷ್ಟೇ ಈಟಿದ್ರೂ ಈ ಥರ ಹರಳೆಣ್ಣೆನ ಹಚ್ಚೋದ್ರಿಂದ ಏನೇ ಈಟಿದ್ರೂ ಸ್ವಲ್ಪ ತಂಪಾಗುತ್ತೆ, ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹಚ್ತಾ ಇದ್ದೀನಿ. ನಾವು ಮೊದಲೆಲ್ಲ ನಮ್ಮಮ್ಮ ಫಸ್ಟು ಎಣ್ಣೆ ಅಂತ ಹಾಕ್ತಿದ್ದಿದ್ದೇ ಹರಳೆಣ್ಣೆನ. ನಾವು ಕೊಬ್ಬರಿ ಎಣ್ಣೆ ಗಿಬ್ರಿ ಎಣ್ಣೆ ಹಾಕ್ತಿರ್ಲಿಲ್ಲ. ನಾವು ಸ್ಕೂಲು ಕಾಲೇಜ್ಗೆ ಆ ಥರ ಎಲ್ಲ ಹೋದಾಗೆಲ್ಲ ಈಗ ನಮ್ಮಮ್ಮ ಕೊಟ್ಕೊಳ್ಸಿದ್ರು, ಅದನ್ನು ಮನೆಯಲ್ಲೇ ಮಾಡಿರೋದು ಹರಳೆಣ್ಣೆ, ಅದನ್ನು ಹಚ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಕಣ್ಣೆಲ್ಲ ಉರಿ ಅಂತ ಇದೆ, ಬಿಸಿಲೆಲ್ಲ ಬೆಳಗ್ಗೆ ಹೋಗಿದ್ದಕ್ಕೆ ಇವಾಗ ಬಂದಿರೋದು, ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಕಣ್ಣೆಲ್ಲ ಉರಿ ಅಂತ ಹೇಳ್ತಾ ಇದ್ದ. ಅದಕ್ಕೋಸ್ಕರ ಅವನಿಗೆ ಹಚ್ಬಿಟ್ಟು ಮಸಾಜ್ ಎಲ್ಲ ಮಾಡಿ, ಇವತ್ತು ಆರ್ ಸಿ ಬಿ ಮ್ಯಾಚ್ ಇತ್ತು, ಅದನ್ನು ನೋಡಿಕೊಂಡು ಅಲ್ಲೇ ಮನ್ಕೊಂಡ ಅವನು, ಮಸಾಜ್ ಎಲ್ಲ ಮಾಡಿಸ್ಕೊಂಡು. ಅದಾದಮೇಲೆ ನಾನು ಫ್ರೆಶ್ ಆಗಿ ಬಂದೆ. ಯಾರೂ ಊಟ ಮಾಡೋಂಗೇನೂ ಇರಲಿಲ್ಲ, ಯಾರೂ ಹೊಟ್ಟೆ ಹಸಿಯಲ್ಲ ಅಂತ ಹೇಳಿದ್ರು. ಯಾಕಂದರೆ ಅಲ್ಲೇ ಊಟ ಮಾಡಿದ್ವಲ್ಲ, ಸ್ವಲ್ಪ ಲೇಟಾಗೆ ಊಟ ಮಾಡಿದ್ವಿ. ಅಲ್ಲಿಂದ ಬಂದು ಯಾರೂ ಊಟ ಮಾಡಲಿಲ್ಲ. ಅದಾದಮೇಲೆ ನಾನು ಫ್ರೆಶ್ ಆಗಿ ಬಂದು ಪಿಗ್ಮೆಂಟೇಷನ್ಗೆ ಮತ್ತು ಡಾರ್ಕ್ ಸರ್ಕಲ್ಗೆ ತೋರಿಸಿದ್ನಲ್ಲ ನಾನು, ಅದು ಡಾಕ್ಟ್ರ್ ಹತ್ರ ಅವರು ಒಂದು ದಿನವೂ ಮಿಸ್ ಮಾಡ್ದೇ ಹಾಕಬೇಕು ಅಂತ ಹೇಳಿದರು. ಎಷ್ಟೇ ಸುಸ್ತಾಗಿದ್ರೂ ಇವಾಗ ಫ್ರೆಶ್ ಆಗಿ ಬಂದು ಅಪ್ಲೈ ಮಾಡ್ತಾಯಿದ್ದೀನಿ. ಮತ್ತೆ ಒಂದೂವರೆ ತಿಂಗಳಾದ್ಮೇಲೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಎಲ್ಲನೂ ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಶ್ಶಾಗಿ. ಮೊದಲಿಗೆ ಒಂದು ಜೆಲ್ನ ಕೊಟ್ಟಿದ್ದಾರೆ, ಅದನ್ನು ಅಪ್ಲೈ ಮಾಡಿಬಿಟ್ಟು ಅದಾದಮೇಲೆ ಇವಾಗ ನಾನು ಡಾರ್ಕ್ ಸರ್ಕಲ್ಗೆ ಮತ್ತು ಪಿಗ್ಮೆಂಟೇಷನ್ಗೆ ಒಂದೊಂದು ಮೆಡಿಷನ್ನ ಅಂದರೆ ಕ್ರೀಮ್ನ ಕೊಟ್ಟಿದ್ದಾರೆ, ಅದನ್ನು ಅಪ್ಲೈ ಮಾಡಬೇಕು. ಅದನ್ನು ಅಪ್ಲೈ ಮಾಡಿಕೊಂಡು ಮನ್ಕೊಳ್ಳೋದು ತುಂಬ ಸುಸ್ತಾಗಿದೆ, ಇವಾಗ ಮನ್ಕೊಳ್ಳೋದು ಅಷ್ಟೇ. ಇನ್ನು ಆರ್ ಸಿ ಬಿ ಮ್ಯಾಚ್ ನೋಡ್ತಾಯಿದ್ರು ನಮ್ಮ ಯಜಮಾನ್ರು. ನಾನು ಅಪ್ಲೈ ಮಾಡ್ಬಿಟ್ಟು ಮನ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.